ಬೆಳಗಿನ ಶುಭೋದಯಗಳು. ಸರ್ಕಾರಿ ಪ್ರೌಢಶಾಲೆ ಹಟ್ನ, ನಾಗಮಂಗಲ ತಾಲೂಕು. ಇಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಶಾಲಾ ಆವರಣದಲ್ಲಿ ಒಂದು ತೆಂಗಿನ ಸಸಿಯನ್ನ ನೆಟ್ಟು ನಾವು ಇವತ್ತು ಸರ್ಕಾರದ ಆದೇಶದಂತೆ ವಿಶ್ವ ಪರಿಸರ ದಿನವನ್ನ ಆಚರಿಸ್ತಾ ಇದ್ದೀವಿ. ಮಕ್ಕಳೇ, ಈ ದಿವಸ ಸರ್ಕಾರದ ಘೋಷವಾಕ್ಯ ಏನು ಅಂತಂದ್ರೆ ತಾಯಿಯ ಹೆಸರಿಗೊಂದು ಸಸಿ. ಅಂದ್ರೆ ನಿಮ್ಮ ನಿಮ್ಮ ಮನೆಯಲ್ಲಿರುವಂತಹ ತಾಯಿಯನ್ನ ನೆನೆಸ್ಕೊಂಡು ನೀವು ಒಂದು ಸಸಿ ಯಾವುದೇ ಆಗಿರ್ಬೋದು, ಒಂದು ಸಸಿಯನ್ನ ನೆಟ್ಟು ಬರೀ ನೆಡೋದಷ್ಟೇ ಅಲ್ಲ, ಅದನ್ನ ಬೆಳೆಸಿ ಪೋಷಿಸಿ ಪರಿಸರಕ್ಕೆ ನಮ್ಮದೇ ಆದ ಒಂದು ಧನ್ಯವಾದವನ್ನ ಅರ್ಪಿಸೋ ರೀತಿಯಾಗಿದೆ ಅಂತ ಸರ್ಕಾರದವರು ಹೇಳಿದ್ದಾರೆ. ಸರ್ಕಾರದ ಈ ಘೋಷವಾಕ್ಯವನ್ನ ನಾವೆಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲಿ ಪ್ರಾರಂಭ ಮಾಡೋದ್ರ ಜೊತೆಗೆ ಈ ದಿನದ ವಿಶ್ವ ಪರಿಸರ ದಿನಾಚರಣೆಯನ್ನ ಅರ್ಥಪೂರ್ಣವಾಗಿ ಆಚರಿಸೋದ್ರಲ್ಲಿ ನಮ್ಮದು ಸಹ ಹೊಣೆಗಾರಿಕೆ ಇದೆ ಅಂತ ನಾವು ತೋರಿಸ್ಕೊಡೋಣ. ಸೊ ಇವತ್ತಿನ ಪರಿಸರ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮಕ್ಕಳೇ, ಈ ದಿವಸ ಪರಿಸರ ದಿನಾಚರಣೆಯನ್ನ ಕೇವಲ ಸಸಿ ನೆಡುವುದರ ಮೂಲಕ ಅಲ್ಲ, ಪರಿಸರ ಪರಿಸರದಿಂದ ನಾವು ಅನೇಕ ಉಪಯೋಗಗಳನ್ನ ಪಡಿತಾ ಇದ್ದೀವಿ. ನಾವು ಪರಿಸರಕ್ಕೆ ಏನೂ ಕೊಡ್ತಾ ಇಲ್ಲ, ಅದರ ಒಂದು ಭಾಗವಾಗಿ ಇವತ್ತು ಸಸಿ ನೆಟ್ಟಿರೋದು. ಆದ್ರೂ ಸಹ ಪರಿಸರ ದಿನಾಚರಣೆಯನ್ನ ನಾವು ಎಲ್ಲಿದೀವೋ ನಾವಿರುವಂತಹ ಪರಿಸರದಲ್ಲಿ ಪ್ಲಾಸ್ಟಿಕ್ ಮುಕ್ತಗೊಳಿಸಿ, ತ್ಯಾಜ್ಯ ಮುಕ್ತಗೊಳಿಸಿ, ಪರಿಸರಕ್ಕೆ ನಾವು ಪ್ರೀತಿಯಿಂದ ಏನಾದ್ರು ನಮ್ಮ ಸಹಾಯವನ್ನ ಮಾಡೋ ಕಡೆ ನಮ್ಮ ಕೃತಿ ಇರಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಬಳಕೆ ಮಾಡೋಣ. ಪ್ಲಾಸ್ಟಿಕ್ ಬಳಸೋದ್ರಿಂದ ನಮ್ಗೆ ಗೊತ್ತಾಗ್ತಾ ಇದೆ ಕ್ಯಾನ್ಸರ್, ಪ್ರತಿ ಮನೆಯಲ್ಲಿ ಕ್ಯಾನ್ಸರ್ ಪೇಷಂಟ್ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಪ್ರತಿ ಮನೆಯಲ್ಲಿ ಒಬ್ಬೊಬ್ಬ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ. ನಾವು ಪ್ಲಾಸ್ಟಿಕ್ ಅನ್ನ ಬಳಸ್ತಾ ಇರೋದು ಇವಾಗಾದ್ರೂ ಸಹ ಅದರ ದುರುಪಯೋಗವನ್ನ ನಾವು ಇನ್ನು ಇಪ್ಪತ್ತು ವರ್ಷದ ನಂತರ ಕಾಣ್ತೀವಿ. ಸೊ ನಾವು ಈಗೆಲ್ಲ ತಿಳುವಳಿಕೆ ಹೊಂದಿರುವಂತಹವರು ಆಗಿರೋದ್ರಿಂದ ಇನ್ನು ಮುಂದೆನಾದ್ರು ಸರಿ ಪ್ಲಾಸ್ಟಿಕ್ ಅನ್ನ ಆದಷ್ಟು ಕಡಿಮೆ ಬಳಕೆ ಮಾಡಿ ಪರಿಸರ ಯೋಗ್ಯವಾದ ಸಲಕರಣೆಗಳನ್ನ ಬಳಸ್ತಾ ನಾವು ನಮ್ಮದೇ ಆದ ಕೊಡುಗೆಯನ್ನ ಪರಿಸರಕ್ಕೆ ಕೊಡೋಣ ಅಂತ ಹೇಳೋಣ. ಪರಿಸರ ದಿನಾಚರಣೆ ಕೇವಲ ಜೂನ್ ಐದಕ್ಕೆ ಸೀಮಿತವಾಗಿಲ್ಲ, ವರ್ಷದ ಪ್ರತಿ ದಿವಸವೂ ಸಹ ಪ್ರ ಪರಿಸರಕ್ಕೆ ನಾವು ಚಿಕ್ಕ ಚಿಕ್ಕ ಕೊಡುಗೆಯನ್ನ ಕೊಡೋದ್ರ ಮೂಲಕ ನಮ್ಮ ಬದ್ಧತೆಯನ್ನ ತೋರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಾನು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು G H P G H S Hatna. ನಾವು ಇವತ್ತು ಪರಿಸರ ದಿನಾಚರಣೆ ಇರೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ಗಿಡವನ್ನು ನೆಟ್ಟು, ನಮ್ಮ ಶಾಲೆಯಲ್ಲೂ ಕೂಡ ಗಿಡವನ್ನು ನೆಟ್ಟಿದ್ದೇವೆ. ಗಿಡದಿಂದ ನಮಗೆ ಆಗುವುದು ತುಂಬ ಅನುಕೂಲವಾಗುತ್ತಿದೆ. ಆಕ್ಸಿಜನ್ ದೊರೆಯುತ್ತದೆ, ಮತ್ತೆ ನಮಗೆ ಓಡಾಡಬೇಕು ಅಂದ್ರೆ ಗಾಳಿ ಸಿಗುತ್ತದೆ, ಮತ್ತೆ ನೆರಳನ್ನು ಕೂಡ ಕೊಡುತ್ತದೆ. ನಾವು ದಾರಿಲಿ ಹೋಗ್ತಿದ್ರು ಅಷ್ಟೇ, ಒಂದು ಮರ ಇದ್ರೆ ಎಷ್ಟು ನೆರಳಿರುತ್ತೆ ಗೊತ್ತಾ? ಮತ್ತೆ ಮರ.
ಹತ್ರ ಇಟ್ಕೊ.
ಇದು ಪರಿಸರ ದಿನಾಚರಣೆಯಿಂದ ಗಿಡವನ್ನು ನೆಟ್ಟಿ ಅದನ್ನು ಪೋಷಣೆ ಮಾಡ್ತಿದ್ದೇವೆ. ದಿನ ಕೂಡ ನಾವು ಶಾಲೆಯಲ್ಲಿ ಪೋಷಣೆ ಮಾಡ್ತಿದ್ದೇವೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ನನ್ನ ಶಾಲೆಯ ಹೆಸರು ಜಿ ಎಚ್ ಎಸ್ ಹಟ್ನ. ನನ್ನ ಹೆಸರು ಕಾವ್ಯ ಇಸಿ. ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಇವತ್ತು ಜೂನ್ ಐದು ಯ- ವಿಶ್ವ ಪರಿಸರ ದಿನ ಅಂತ ಕರಿತೀವಿ. ವಿಶ್ವ ಪರಿಸರ ದಿನ ಯಾಕೆಂದ್ರೆ ನಮ್ಮ ಸುತ್ತಮುತ್ತಲಿರುವ ಆ, ಮರಗಳನ್ನು ಬೆಳೆಸೋದ್ರಿಂದ ನಮ್ಗೆ ತುಂಬಾ ವಾತಾವರಣ ಸಿಗುತ್ತೆ ಹಾಗೂ ಆಕ್ಸಿಜನ್ ಸಿಗುತ್ತೆ. ನಮ್ಗೆ ಇಂಪಾರ್ಟೆಂಟ್ ಬೇಕಾಗಿರೋದು ಗಾಳಿ. ಅದ್ರಲ್ಲಿ ಅದು ತುಂಬಾ ನಾವು ವಾತಾವರಣ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಗೆ ಆ, ತುಂಬಾ ಚೆನ್ನಾಗಿರೋ ಗಾಳಿ ಬರುತ್ತೆ. ಆ, ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯವನ್ನು ತಡೆಗಟ್ಟಬೇಕು. ಮತ್ತೆ ನಮ್ಮ ಶಾಲೆಯಲ್ಲೂ ಕೂಡ ಇವತ್ತು ವಿಶ್ವ ಪರಿಸರ ದಿನವಾಗಿ ಆಚರಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಹಾಗೂ ಮನೆಯಲ್ಲಿ ಎಲ್ಲ ಕೂಡ ಎಲ್ಲದನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಶುದ್ಧವಾಗಿರುವುದರಿಂದನೇ ನಮ್ಮ ನಮಗೆ ಆರೋಗ್ಯನೂ ಕೂಡ ಸರಿಯಾಗಿರುತ್ತೆ ಗಾಳಿಯಿಂದ. ಇಷ್ಟೇ.